Very good morning, ಶುಭೋದಯ, ಓಂ ಶಾಂತಿ. ಶರೀರದ ಮೇಲೆ ಪ್ರೀತಿ ಇದೆ ಅಂದರೆ ಯೋಗಾಸನ ಮಾಡಬೇಕು, ಅಥವಾ ವಾಕಿಂಗ್ ಮಾಡಬೇಕು, ಅಥವಾ ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು, ಶಾರೀರಿಕ ವ್ಯಾಯಾಮಗಳನ್ನು ಮಾಡಬೇಕು, ಅಥವಾ ಆ ವ್ಯಾಯಾಮ ಮಾಡುವಂಥ ಕೆಲಸಗಳಲ್ಲಿ ತೊಡಗಬೇಕು. ಯಾಕಂದರೆ ಬರೀ ಕೂತು TV ನೋಡಿ ತಿಂದು ಮನಗಿದ್ರೆ ಇವತ್ತು ನಿಮ್ಮ ಶರೀರ ನಿಮಗೆ ಸಪೋರ್ಟ್ ಮಾಡೋದಿಲ್ಲ. ಆಸ್ಪತ್ರೆಗಳಿಗೆ ಬಹಳಷ್ಟು ಖರ್ಚು ಮಾಡಬೇಕಾಗತ್ತೆ ಆ ಶರೀರವನ್ನು ಸರಿ ಮಾಡಲಿಕ್ಕೆ. ಅದ್ರ ಬದಲಾಗಿ ಈಸಿಯಾಗಿ ಮಾಡುವಂಥದ್ದೇನು? ಆ್ಯಕ್ಟಿವ್ ಆಗಿ ಇರೋದು ಅಲ್ವಾ? ಸೊ ಹಾಗಾದ್ರಿಂದ ಶರೀರದ ಮೇಲೆ ಪ್ರೀತಿ ಅಂತೂ ಎಲ್ಲರಿಗೂ ಇದ್ದೇ ಇದೆ. ಆದ್ದರಿಂದ 30 ನಿಮಿಷ ವಾಕಿಂಗ್ ಹೋಗಿ ಬರೋದು, ಅಥವಾ ಮನೆಯಲ್ಲೇ ಎಲ್ಲ ಕಾರ್ಯಗಳನ್ನು ನೀವೇ ಮಾಡೋದು. ಕೆಲಸದವರು ಇಟ್ಟು ನಾವು ಆರೋಗ್ಯವನ್ನು ಯಾಕೆ ಕೆಡಿಸ್ಕೋಬೇಕು? ಅದ್ರ ಬದಲು ಆ್ಯಕ್ಟಿವ್ ಆಗಿ ಇದ್ದು ನಾವು ನಮ್ಮ ಶರೀರ ನಿರ್ವಾಹ ಮಾಡಬಹುದು. ಹಾಗಾದ್ರಿಂದ ನಾವು ಯೋಗಾಸನ, ವಾಕಿಂಗ್, ಶರೀರವನ್ನು ಆ್ಯಕ್ಟಿವ್ ಆಗಿ ಇಟ್ಕೊಳ್ಬೇಕು. ಶ್ವಾಸದ ಮೇಲೆ ಪ್ರೀತಿ ಇದೆ ಅಂದರೆ ಶ್ವಾಸ, ಕೋವಿಡ್ ಬಂದಮೇಲೆ ನಮ್ಮ ಶ್ವಾಸದ ಬೆಲೆ ಏನು ಅಂತ ನಮಗೆಲ್ಲ ಗೊತ್ತಾಯ್ತಲ್ಲ. ಆಕ್ಸಿಜನ್ ಎಷ್ಟು ಡಿಮ್ಯಾಂಡಲ್ಲಿತ್ತು, ಎಷ್ಟು ಪರದಾಡಿದ್ವಿ ನಾವು ಎಲ್ಲ. ಸೊ ಆದ್ದರಿಂದ ಆ ಶ್ವಾಸ ಯಾವಾಗಲೂ ಸದಾ ಕಾಲಕ್ಕೆ ಸರಿಯಾಗಿ ಇರಲು ಪ್ರಾಣಾಯಾಮ ಮಾಡಬೇಕು. ಫ್ರೆಶ್ ಗಾಳಿ ತಗೊಳ್ಬೇಕು. ಮನೆಯಿಂದ ಹೊರಗೆ ಬಂದು, ಮೊಬೈಲ್ನಿಂದ ಹೊರಗೆ ಬಂದು, ಟಿವಿಯಿಂದ ಹೊರಗೆ ಬಂದು ಫ್ರೆಶ್ ಗಾಳಿ, ಪ್ರಕೃತಿಯ ಫ್ರೆಶ್ ಗಾಳಿ ತಗೊಳ್ಬೇಕು. ಆತ್ಮದ ಮೇಲೆ ಪ್ರೀತಿ ಇದೆ ಅಂದರೆ, ಆತ್ಮ ಅಂದರೆ ನಾನು ಯಾರು? ನಾನು ಈ ಆತ್ಮ ಆಗಿದ್ದೀನಿ. ಈ ಶರೀರ ಒಂದು ನನ್ನ ಗಾಡಿಯಾಗಿದೆ. ಗಾಡಿಯ ಡ್ರೈವರ್ ಯಾರು? ನಾನು ಆತ್ಮ. ಪ್ರತಿ ಜನ್ಮದಲ್ಲೂ ನನಗೆ ಹೊಸ ಹೊಸ ಗಾಡಿ ಸಿಗ್ತಾ ಇರುತ್ತೆ. ನನ್ನ ಆತ್ಮ ಸಾಯೋದಿಲ್ಲ. ಯಾವುದೇ 5 ತತ್ವವು ನನ್ನ ಆತ್ಮನನ್ನು ಸಾಯಿಸೋಕ್ಕೆ ಸಾಧ್ಯವಿಲ್ಲ. ನನ್ನ ಆತ್ಮ ಶಾಶ್ವತ, ಹಾಗಂದರೆ ಕೊನೆಯೇ ಇಲ್ಲ. ನಾನು ಜನ್ಮ ಜನ್ಮಾಂತರ ಈ ಶರೀರ, ಒಂದು ಶರೀರ ಆದಮೇಲೆ ಇನ್ನೊಂದು ಶರೀರ ತಗೊಂಡು ನನ್ನ ಪ್ರಯಾಣವನ್ನು ಸದಾ ಕಾಲಕ್ಕೆ ಇರುತ್ತೆ. ನನ್ನ ಪ್ರಯಾಣ ಅಂತೂ ಸದಾ ಕಾಲಕ್ಕೆ ನಡೀತಾನೆ ಇರುತ್ತೆ, ಅದಕ್ಕೆ ಕೊನೆ ಅನ್ನೋದೇ ಇಲ್ಲ. ಸೊ ಆದ್ದರಿಂದ ಈಗ ಈ ಆತ್ಮ, ಈ ಊರ್ಜಾ, ಈ ಸೋಲ್ ವಿಧ ವಿಧ ಹೆಸರಿನಲ್ಲಿ ಹೇಳ್ತೀವಲ್ವ. ಸೊ ಈ ಆತ್ಮ ಏನು ಈ ಶರೀರವನ್ನು ನಡೆಸ್ತಾ ಇದೆ, ನಾವೆಲ್ಲ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಾನೇ ಈ ಶರೀರ, ನಾನೇ ಡಾಕ್ಟರ್, ನಾನೇ ತಾಯಿ, ನಾನೇ ತಂಗಿ. ಆದರೆ ನೀವು ಅದು ಈ ಜನ್ಮಕ್ಕೆ ಮಾತ್ರ. ನಾಳೆ ಸತ್ ಹೋದರೆ, ಸತ್ ಅಂದರೆ ಸತ್ಯತೆ, ಸತ್ಯತೆ ಏನು? ನೀವಾತ್ಮ. ಸತ್ ಹೊರಟೋಯ್ತು, ಆ ಸತ್ಯತೆ ಶರೀರದಿಂದ ಬಿಟ್ಟು ಹೊರಟೋಯ್ತು ಅಲ್ವಾ? ಸೊ ಆದ್ದರಿಂದ ನೀವು ಆತ್ಮ ಆಗಿದ್ದೀರಿ. ನೀವು ನಿಮ್ಮಲ್ಲಿ ಒಂದು ಆ ಶಕ್ತಿ ಏನಿದೆ ನಿಮ್ಮ ಶರೀರವನ್ನು ನಡೆಸ್ತಾ ಇದೆ, ಅದೇ ಆತ್ಮ ಆಗಿದೆ. ಆ ಆತ್ಮ ಎಲ್ಲಿ ಕೂತ್ಕೊಳ್ಳುತ್ತೆ? ಅದು ಭ್ರುಕುಟಿಯ ಮಧ್ಯದಲ್ಲಿ ಪಿಟ್ಯುಟರಿ ಗ್ಲ್ಯಾಂಡ್ ಅನ್ನುವ ಒಂದು ಜಾಗದ ಸ್ಪೇಸ್ನಲ್ಲಿ ಆತ್ಮ ಕೂತ್ಕೊಳ್ಳುತ್ತೆ, ಬ್ರೈನಲ್ಲಿ. ಯಾಕೆ ಅಂದರೆ ಬ್ರೈನೇ ಅಲ್ವಾ ನಿಮ್ಮ ಪ್ರತಿಯೊಂದು ಶರೀರದ ಕಾರ್ಯವನ್ನು ಡ್ರೈವ್ ಮಾಡೋದು. ಕಾರಿನ ಡ್ರೈವರ್ ಹಿಂದೆ ಸೀಟಲ್ಲಿ ಕೂತು ಕಾರ್ ಡ್ರೈವ್ ಮಾಡ್ಲಿಕ್ಕಾಗತ್ತಾ? ಇಲ್ಲ ಅಲ್ವಾ? ಹಾಗೇನೆ ಈ ಶರೀರದ ಡ್ರೈವಿಂಗ್ ಸೀಟ್ ಯಾವುದು? ಬ್ರೈನ್. ಆ ಬ್ರೈನಲ್ಲಿ, ಆ ಭ್ರುಕುಟಿಯ ಮಧ್ಯದಲ್ಲಿ ನಾನು ಆತ್ಮ ಕೂತು ಈ ಶರೀರವನ್ನು ಚಲಾಯಿಸ್ತೀನಿ. ಸೊ ಆದ್ದರಿಂದ ಈ ಆತ್ಮ ಸರಿಯಾಗಿ ನಡಿಬೇಕು, ಜೀವನದಲ್ಲಿ ಆರಾಮಾಗಿ ಜೀವನ ಮಾಡಬೇಕು ಅಂದರೆ ನೀವು ಈಗ ಭಗವದ್ಗೀತೆಯಲ್ಲಿ ಬರೆದಿರುವ ತರಹ ರಾಜಯೋಗ, ಹೈಯೆಸ್ಟ್ ಆನ್ ಹೈ, ಸರಿಯಾದ ಸತ್ಯವಾದ ರಾಜಯೋಗವನ್ನು ನೀವು ಬ್ರಹ್ಮಕುಮಾರೀಸಲ್ಲಿ ಬಂದು ಫ್ರೀ ಕೋರ್ಸ್ ತಗೊಂಡು ಕಲ್ತ್ಕೊಂಡು ಅಭ್ಯಾಸ ಮಾಡುವುದರಿಂದ ನಿಮ್ಮ ಆತ್ಮ ಜನ್ಮ ಜನ್ಮಾಂತರ ಆತ್ಮ ಆರೋಗ್ಯವಾಗಿ, ಸುಖವಾಗಿ, ಶಾಂತಿಯುತವಾಗಿ ನಿಮ್ಮ ಪ್ರಯಾಣವನ್ನು ನಡೆಸಬಹುದು. ಇಲ್ಲ ಅಂದರೆ ನಿಮ್ಮ ಆತ್ಮ ಇವೆಲ್ಲ ತಿಳಿದುಕೊಳ್ಳಿಲ್ಲ ಅಂದರೆ ನೀವು ಮಾಡಿರುವ ಕರ್ಮದ ಪ್ರಕಾರ ಪ್ರತಿಯೊಂದು ಜನ್ಮದಲ್ಲೂ ಅದರ ಪರಿಣಾಮವನ್ನು ತಗೊಳ್ತಾ ದುಃಖ, ಅಶಾಂತಿ ಇವೆಲ್ಲವನ್ನು ಅನುಭವಿಸ್ಕೊಂಡು ಮುಂದುವರಿಬೇಕಾಗತ್ತೆ. ಆದರೆ ರಾಜಯೋಗ ಕಲಿತ ದಿನದಿಂದ ನಿಮ್ಮ ಏರುವ ಕಲೆ ಶುರುವಾಗಿ ಬಿಡುತ್ತೆ. ಯಾಕಂದರೆ ನೀವು ಸತ್ಯದ ಜೊತೆ ಜೋಡಣೆ ಆಗಿಬಿಡುತ್ತೀರಾ. ಈ ಪ್ರಯೋಗವನ್ನು ನೀವು ಮಾಡಲೇಬೇಕು ಎಂದು ನಿಮ್ಮಲ್ಲಿ ನಾನು ವಿನಂತಿಸುತ್ತೇನೆ. ಹಾಗೂ ಕೊನೆಯದಾಗಿ, ಪರಮಾತ್ಮನಲ್ಲಿ ಪ್ರೇಮ ಇದೆ ಅಂದರೆ ನಾವು ಭಕ್ತಿ, ಪೂಜೆ ಇವೆಲ್ಲವನ್ನು ಮಾಡುತ್ತಾ ಮನಸ್ಸು, ಬುದ್ಧಿ, ಸಂಸ್ಕಾರ, ಮನಸ್ಸ, ವಾಚ, ಕರ್ಮಣ, ತನು, ಮನ, ಧನ ಇವೆಲ್ಲವನ್ನು ಪರಮಾತ್ಮನಲ್ಲಿ ಮನಸ್ಸಿನಿಂದ ಸಮರ್ಪಣೆ ಮಾಡಬೇಕು. ಹಾಗಂದರೆ ಎಲ್ಲವನ್ನು ಬಿಟ್ಟು ಓಡೋಗೋದಲ್ಲ, ಎಲ್ಲವನ್ನು ಮನಸ್ಸಿನಿಂದ ಎಲ್ಲ ನಿಂದೇ ಅಪ್ಪ, ನಂದೇನೂ ಇಲ್ಲ ಪರಮಾತ್ಮ, ನೀನು ಹೇಗೆ ನಡೆಸ್ತೀಯೋ ಹಾಗೆ ನಾನು ನಡೀತಾ ಬರ್ತೇನೆ ಅನ್ನುವ ಈ ಸಮರ್ಪಣೆ ಭಾವ ಇದ್ದಾಗ ಪರಮಾತ್ಮನಿಗೆ ನೀವು ಬಹಳ ಪ್ರಿಯ, ಬಹಳ ಹತ್ತಿರ ಆಗ್ಬಿಡ್ತೀರಾ. ಸೊ ಆದ್ದರಿಂದ ಶರೀರ, ಶ್ವಾಸ, ಆತ್ಮ ಇವೆಲ್ಲವನ್ನು ನೀವು ಹೇಗೆ ಪಾಲನೆ ಮಾಡಬೇಕು ಅನ್ನೋದನ್ನು ಇವತ್ತು ನಾವು ಕಲಿತಿದ್ದೇವೆ. ಓಕೆ, ಓಂ ಶಾಂತಿ, ಶುಭೋದಯ.